S S L C result ಬಂದಿದೆ. ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕವನ್ನು ಪಡೆದಂತಹ ಜಾಹ್ನವಿ ನಮ್ಮ ಜೊತೆಗಿದ್ದಾರೆ. ಜಾಹ್ನವಿ, congratulations.
Thank you ma'am.
ಏನು ಅನ್ನಿಸ್ತಿದೆ ಇವತ್ತು?
ತುಂಬಾ ಖುಷಿ ಆಗ್ತಿದೆ. ನಾನು ಸಪೋರ್ಟ್ ಮಾಡಿದ ಎಲ್ಲರಿಗೂ thanks ಹೇಳಬೇಕು ಅಂತ ಅನ್ನಿಸ್ತಿದೆ. ಮೊದಲಾಗಿ ಅಪ್ಪ, ಅಮ್ಮ, ಟೀಚರ್ಸು, ನನ್ನ ರಿಲೇಟಿವ್ಸ್ ಎಲ್ಲರೂ.
ಅನ್ಕೊಂಡಿದ್ರೆ ಇಷ್ಟು ಮಾರ್ಕ್ಸ್ ಬರುತ್ತೆ ಅಂತ?
ಹಾಂ, ಎಕ್ಸ್ಪೆಕ್ಟ್ ಮಾಡಿದ್ದೆ ಸಿಕ್ಸ್ ಟ್ವೆಂಟಿ ಮೇಲೆ ಬರುತ್ತೆ ಅಂತ, ಬಟ್ ಒಂಥರ ಖುಷಿ ಆಗ್ತಿದೆ ಜಾಸ್ತಿ.
ಅಂದ್ರೆ ಬರ್ದಾಗ ನೀವು ಎಕ್ಸಾಮ್ ಬರೆಯುವಂತಹ ಸಮಯದಲ್ಲಿ ಯಾವ್ದಾದ್ರು ಒಂದು ಸ್ವಲ್ಪ ಟಫ್ ಇತ್ತು ಅಂತ ಅನ್ಸುತ್ತೆ, ಯಾವ್ದಾದ್ರು ಒಂದು ಸಬ್ಜೆಕ್ಟ್?
ತುಂಬ ಯಾವುದು ಟಫ್ ಅನಿಸಿರ್ಲಿಲ್ಲ, ಯಾಕೆಂದರೆ ಮೂರ್ನಾಲ್ಕು ಸತಿ ಅದೇ ಏನೋ ಮುಂಚಿನ ಪ್ರಿಪ್ರೇಟ್ರಿ ಬರೆದಿದ್ದೆ, ಸೊ ಪ್ರಾಕ್ಟೀಸ್ ಇತ್ತು.
ಓಕೆ
ಎಕ್ಸಾಮ್ ಎಲ್ಲ ಅಷ್ಟೇನು ಟೆನ್ಷನ್ ತೊಗೊಳ್ಳಿಲ್ಲ, ಈಸಿ ಆಗೇ ಇತ್ತು ನನಗೆ.
ಓಕೆ ಎಷ್ಟು ಅವರ್ ಓದ್ತಿದ್ರಿ? ಅಂದ್ರೆ ನೀವು ಕ್ಲಾಸಲ್ಲಿ ಓದೋದು ಬಿಟ್ಟು ಮನೆಯಲ್ಲಿ ಎಕ್ಸಾಮ್ ಟೈಮಲ್ಲಿ ಅಷ್ಟು, ಅಂದ್ರೆ ಎಷ್ಟು ಅವರ್ ಅದಕ್ಕೆ ಅಂತ ಮೀಸಲಿಡ್ತಾ ಇದ್ರಿ ಹೀಗೆ?
ಅಂದರೆ ಫಸ್ಟ್ ನಾರ್ಮಲ್ ಡೇಸಲ್ಲೆಲ್ಲ ತ್ರೀ ಅವರ್ಸ್ ಅಷ್ಟೇ, ಮ್ಯಾಕ್ಸಿಮಮ್ ಅಂದರೆ ತ್ರೀ ಅವರ್ಸ್, ಅಷ್ಟೊಂದು ಇರಲಿಲ್ಲ. ಆಮೇಲೆ ಎಕ್ಸಾಮ್ ಟೈಮಲ್ಲಿ five to six hours maximum ಅಷ್ಟೇ.
ಓಕೆ
ಅಂದರೆ ಎಕ್ಸಾಮ್ ಹಿಂದಿನ ದಿವಸ ಸ್ವಲ್ಪ ರಿವಿಷನ್ ಮಾಡ್ಕೊಂಡು ಹೋಗಬೇಕಲ್ಲ, ಅದಕ್ಕೆ ಜಾ ಸ್ವಲ್ಪ ಜಾಸ್ತಿ ಓದ್ತಿದ್ದೆ.
ಓಕೆ ಇವತ್ತು ಪೇರೆಂಟ್ಸ್ಗೆಲ್ಲ ಖುಷಿ ಆಯ್ತಾ? ಏನ್ ಹೇಳ್ತ ಹೇಳಿದ್ರು?
ತುಂಬಾ ಖುಷಿ ಆಯಿತು ಅವ್ರಿಗೆ.
ಹ್ಮ್
ಅಪ್ಪ ಬಂದಿದ ತಕ್ಷಣ ಫಸ್ಟ್ ರ್ಯಾಂಕ್ ನೀನು, ನನ್ನ ಡ್ರೀಮ್ನ ನಿಜ ಮಾಡಿದೆ ಅಂತ ಹೇಳಿದ್ರು. ನಂಗೊಂಥರ ಅಲ್ಲೇ ಶಾಕ್ ಆಗೋಯ್ತು, ಏನಪ್ಪ ಇದು ಅಂತ.
ಓಕೆ
ನನಗೇನು ಹೇಳಬೇಕು ಅಂತಲೂ ಅರ್ಥ ಆಗಲಿಲ್ಲ.
ಹ್ಮ್ ಹೇಗೆ ಸಪೋರ್ಟ್ ಮಾಡ್ತಿದ್ರು ನಿಮಗೆ ಓದೋ ಅಂದ್ರೆ ಎಕ್ಸಾಮ್ ಟೈಮಲ್ಲಿ ಮನೆಯಲ್ಲಿ ಅಥವಾ ಸ್ಕೂಲಲ್ಲಿ?
ಹಾಂ, ಅಮ್ಮ ನಾನು ಎಷ್ಟೊತ್ತು ಓದಿದ್ರು ಅಷ್ಟೊತ್ತು ನನ್ನ ಜೊತೆ ಕೂತಿರ್ತಿದ್ರು.
ಹ್ಮ್
ನನ್ಗೆ ಏನೇ ಡೌಟ್ ಬಂದರೂ ಫಸ್ಟ್ ಅಮ್ಮನೇ ಕೇಳ್ತಿದ್ದೆ. ಅವ್ರು ಅಟ್ಲೀಸ್ಟ್ ತಿಳ್ಕೊಂಡಾರು ನಂಗೆ ಎಕ್ಸ್ಪ್ಲೇನ್ ಮಾಡಿ ಎಲ್ಲ ಹೇಳೋರು.
ಹ್ಮ್
ಅಪ್ಪ ನನಗೆ ತುಂಬ ಸಪೋರ್ಟ್ ಮಾಡ್ತಿದ್ರು, ಜಾಸ್ತಿ ಯಾಕೆ ಓದ್ತೀಯಾ, ಮಲ್ಕೊ, ನಿಂಗೆ ಆಗುತ್ತೆ, ನೀನು ಯಾಕೆ ಟೆನ್ಷನ್ ತಗೊತೀಯ ಅಂತ ಸಪೋರ್ಟ್ ಮಾಡ್ತಿದ್ರು ತುಂಬಾ.
ನೆಕ್ಸ್ಟ್ ಏನು ಓದಬೇಕು ಅಂತ ಸಬ್ಜೆಕ್ಟ್?
ನಾನು ಪಿ ಸಿ ಎಮ್ ಬಿ ಓದ್ ಓದ್ತಾ ಇದ್ದೀನಿ, ಅಂದರೆ ಈಗಾಗಲೇ ಕಾಲೇಜಿಗೆ ಸೇರ್ಕೊಂಡಿದ್ದೀನಿ.
ಹ್ಮ್ ಓಕೆ
ನಾನು ಸೈಂಟಿಸ್ಟ್ ಆಗಬೇಕು ಅಂತ ಇಷ್ಟಪಡ್ತಿದ್ದೀನಿ.
ಓಕೆ ನಿಮ್ಮ ಜೊತೆಗೆ ಅಂದ್ರೆ ನಿಮ್ಮ ಜೂನಿಯರ್ಸ್ ಇರ್ತಾರೆ ಸುಮಾರು ಜನ, ಸೊ ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತಾರೆ? ಅಂದ್ರೆ ಹೇಗೆ ಓದಬೇಕು, ಹೇಗೆ ಸಜೆಸ್ಟ್ ಮಾಡ್ತೀರಿ ಅಂತ?
ಟೆನ್ಷನ್ ತಗೊಳ್ದಲ್ಲೇ ಓದಬೇಕು ಅಂತ ಹೇಳ್ತೀನಿ ಅಷ್ಟೇ. ಆರಾಮಾಗಿ ಏನು ಅರ್ಥ ಆಯಿತೋ ಅದನ್ನ ಓದಿ, ಏನು ಎಕ್ಸಾಮಲ್ಲಿ ಬಂತೋ ಅದು ಬರೆದ್ರೆ ಸಾಕು, ಆರಾಮಾಗಿರುತ್ತೆ.
ಓಕೆ ನೀವು ಟ್ಯೂಷನ್ಗೆ ಏನಾದರೂ ಹೋಗ್ತಾ ಇದ್ರಾ?
ಇಲ್ಲ, ನಾನು ಯಾವ ಟ್ಯೂಷನ್ಗೂ ಹೋಗ್ತಿರ್ಲಿಲ್ಲ. ನಾನು ಹಾಗೆ ಸ್ವಲ್ಪ ಓದ್ಕೊತಿದ್ದೆ, ಅಮ್ಮಂಗೆ ಕೇಳ್ತಿದ್ದೆ ಡೌಟ್ಸ್ ಇದ್ದರೆ ಅಷ್ಟೇ, ಟ್ಯೂಷನ್ ಎಲ್ಲ ಹೋಗ್ತಿರ್ಲಿಲ್ಲ.
ಓಕೆ ಓಕೆ ಖುಷಿ ಆಗ್ತಿದೆ ಇವತ್ತು ನಿಮಗೆ. ಏನು ಹೇಳಕ್ ಇಷ್ಟಪಡ್ತೀರಿ ಕೊನೆಯದಾಗಿ? ಅಂದ್ರೆ ಸ್ಕೂಲ್ಗಿರ್ಬೋದು ಅಥವಾ ನಿಮ್ಮ ಪೇರೆಂಟ್ಸ್ಗಿರ್ಬೋದು ಅಥವಾ ನಿಮ್ಮ ಜೂನಿಯರ್ಸ್ಗಿರ್ಬೋದು, ಏನು ಹೇಳ್ತೀರಿ ಅಂತ?
ಎಲ್ಲರ ಸಪೋರ್ಟ್ಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ನಿಜವಾಗ್ಲೂ ಇಷ್ಟೊಂದು ನನಗೆ ಇಷ್ಟೊಂದು ಅಚೀವ್ ಮಾಡೋಕ್ಕಾಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನಾನು ಸಪೋರ್ಟ್ ಮಾಡಿದ್ದು ಎಲ್ಲರಿಗೂ, ಅಪ್ಪ ಅಮ್ಮಂಗೆ, ಟೀಚರ್ಸ್ಗೆ, ಪೇರ್ ಆಮೇಲೆ ರಿಲೇಟಿವ್ಸ್ಗೆ, ನನ್ಗೆ ಯಾರ್ಯಾರು ಹೊಗಳಿ ನನ್ನ ಬೆನ್ನು ತಟ್ಟಿ ಮುನ್ನಡೆಸಿದ್ರು ಅವ್ರಿಗೆಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
Okay, thank you, all the best.
Thank you ma'am.
ಇದು ಜಾಹ್ನವಿಯವರ ಮಾತು. ಮುಂದೆ ಸೈಂಟಿಸ್ಟ್ ಆಗಬೇಕು ಅನ್ನುವಂತಹ ಒಂದು ಆಸೆಯನ್ನು ಕೂಡ ಇಟ್ಟುಕೊಂಡಿದ್ದಾರೆ. ಬೆಂಗಳೂರಿನಿಂದ ಕ್ಯಾಮರಾ ಪರ್ಸನ್ ದೀಪಕ್ ಜೊತೆಗೆ ಮಮತಾ ಮರ್ದಾಳ, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.